ಎಲ್ರಿಗೂ ನಮಸ್ಕಾರ ರೀ. ಉತ್ತರ ಕರ್ನಾಟಕ ಸೈಡ ಮಾವಿನಕಾಯಿ ಉಪ್ಪಿನಕಾಯಿ ಹೆಂಗೆ ಹಾಕ್ತಾರೋ ಅಂತ ನಾನು ಸ್ಟಾರ್ಟಿಂಗಿಂದ ನಿಮ್ಗೆ ಎಲ್ಲ ಹೇಳ್ಕೊಡ್ತೀನಿ. ಮಾವಿನಕಾಯಿ ಒಡೆಯೋದ್ರಿಂದ ಹಿಡಿದು ಉಪ್ಪಿನಕಾಯಿ ಹಾಕೋವರೆಗೂ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನೋಡಿ, ಇದ್ರಿ ಉಪ್ಪಿ ಉತ್ತರ ಕರ್ನಾಟಕದಾಗ ಉಪ್ಪಿನಕಾಯಿ ಒಡೆಯೋ ಒಡೆಯುವಂಥದ್ದು ಇಳ್ಗಿ ಸಿಗ್ತೈತೆ ರೀ, ಎಲ್ಲ ಕಡೆಯೂ ಸಿಗ್ತಿರ್ಬೋದು. ಆದ್ರೆ ಒಂದು ಭಾಗ ಒಂದು ಮಾವಿನಕಾಯ್ದಾಗ ನಾನು ಎರಡು ಭಾಗ ಮಾಡಿ ಹಿಂಗೆ ಇಟ್ಕೊಂಡೇನಿ. ಈಗ ಹಿಂಗೆ ಹೋಳು ಮಾಡತ್ತೇನೆ ನೋಡಿರಿ. ಮತ್ತು ಇನ್ನೊಂದು ಪಾರ್ಟ್ ಟಿಪ್ಸ್ ಅಂತಂದ್ರೆ, ಹೋಳು ನೀವು ಎರಡು ಭಾಗ ಮಾಡಿ ಸಣ್ಣ ಪಟ್ನ ನೀವು ಒಡೆದು ಒರ್ಸಾಕತ್ರ ಹೋಳು ಭಾಳ ಹೊಲಸಾಗಿರ್ತಾವೆ ರೀ, ಹಿಂಗೆ ಗೊಟ್ಟ ಇರ್ತೈತಿ. ಈ ಥರ ಈಗ ಏನು ಮಾಡಿ ತೋರಿಸಿದಿಲ್ಲ, ಈ ಥರ ಮಾಡಿ ಹಿಂಗೆ ಒಡೆದ್ರೆ ಹೋಳು ಹೊಲಸಾಗಂಗಿಲ್ಲ. ಇದೊಂದು ಟಿಪ್ಸ್ ಇದ್ರಾಗ ನೋಡಿರಿ. ನೋಡಿ ಹೋಳು ಎಷ್ಟು ಸ್ವಚ್ಛ ಅದು, ಇವನ್ನ ಒರೆಸೋ ಅವಶ್ಯಕತೆನೇ ಇಲ್ಲ. ಗೊಟ್ಟ ಇಟ್ಟು ನಾವು ಒಡೆದ್ವಿ ಅಂತಂದ್ರೆ ಹೋಳು ಭಾಳ ಹೊಲಸಾಗ್ತಾವೆ ರೀ. ಅಂದ್ರೆ ಮಾವಿನಕಾಯ್ದಾಗ ಕರ್ಕರ್ಗ ಕರ್ಕರ್ಗ ಸ್ವಲ್ಪ ಆಗಿರ್ತೈತಿ ನೋಡಿರಿ. ಹೋಳು ಎಷ್ಟು ಸ್ವಚ್ಛ ಅದಾವ. ಈ ಥರ ನಾವು ಎರಡು ಭಾಗ ಮಾಡಿ ಇಟ್ಕೋತೇವಿ, ಅಂದ್ರೆ ಈಸಿ ಆಗುತ್ತೆ ನೋಡಿರಿ. ಇಷ್ಟಕ್ಕೊಂಡು ಒಂದು ನೂರ ಇಪ್ಪತ್ತು ಮಾವಿನಕಾಯಿನ ಒಡೆದೇವು ನೋಡಿರಿ. ಹಿಂಗೆ ಮಾಡಿ ಇಟ್ಕೊಂಡು ಕಾಯಿ ತೆಗಿಯೋದ್ರಿ ನೋಡಿರಿ. ಪಾರ್ಟ್ ಟೂದಾಗ ಉಪ್ಪಿನಕಾಯಿ ಹೆಂಗೆ ರೆಡಿ ಮಾಡೋದು, ಹೆಂಗೆ ಮಸಾಲ ಹಾಕೋದು ಅಂತ ಹೇಳ್ತೀನಿ ಅಂತ ಹೇಳಿದ್ನಿ. ಇವಾಗ ನೋಡಿರಿ, ಬೆಳ್ಳುಳ್ಳಿ ಬೇಕು ರೀ, ಆಮೇಲೆ ಅರ್ಶಿಣ ಪುಡಿ ಬೇಕು, ಇಂಥವು ಒಂದು ನಾಲ್ಕು ಪಾಕೆಟ್ ಉಪ್ಪು ಬೇಕು ರೀ, ದೊಡ್ಡ ಉಪ್ಪು. ಕಾಸಿ ಆರಿಸಿದ ಎಣ್ಣೆ ಬೇಕು ರೀ, ಉಗುರು ಬೆಚ್ಚಗೆ ಇರೋದನ್ನು ಹಾಕಬೇಕು. ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ನೋಡಿರಿ, ಇಷ್ಟು ತಗೊಂಡು ಹೋಳು ಒಡೆದಿಟ್ಟೇವಿ. ಉಪ್ಪು ಹಾಕತ್ತೇವ್ರಿ ಈಗ. ಉಪ್ಪು ನೀವು ಎಷ್ಟು ಹಾಕ್ತೀರಿ ಅಷ್ಟು ಬಿರುಸಾಗ್ತಾವೆ ಉಪ್ಪಿನಕಾಯಿ. ಈಗ ಎರಡನೇ ಪಾಕೆಟ್ ಹಾಕಿದ್ವಿ. ಅವು ನಾಲ್ಕು ಪಾಕೆಟ್ ನಾವು ಹಾಕೇವಿ. ಇದು ಸಾಸ್ವೆ ನಾವೇನು ಬಿಸಿ ಮಾಡ್ಕೊಂಡಿಲ್ಲ ರೀ, ಹಂಗೆ ಗ್ರೈಂಡ್ರ್ ಹೊಡೆದು ಪುಡಿ ಹಾಕತ್ತೇವಿ, ಅರ್ಶಿಣ ಪುಡಿ. ನೋಡಿರಿ, ಇದು ಮೂರನೇ ಪಾಕೆಟ್ ಉಪ್ಪು. ಸಣ್ಣ ಉಪ್ಪು ಹಾಕಂಗಿಲ್ಲ ರೀ, ದೊಡ್ಡ ಉಪ್ಪು ಹಾಕ್ತಾರೆ ಉಪ್ಪಿನಕಾಯಿಗೆ. ನಾವು ಹೆಂಗೆ ಹಾಕ್ತೀವಿ ಅಂತ ನಾವು ಹೇಳಾಕತ್ತೀವಿ, ಒಬ್ಬೊಬ್ರು ಸಣ್ಣ ಉಪ್ಪು ಹಾಕ್ತಿರ್ಬೋದು. ನೋಡಿರಿ, ಖಾರ ನಾವು ಎರಡು ಥರ ಖಾರ ಯೂಸ್ ಮಾಡೀವಿ. ಒಂದು ಕಲರ್ ಇದ್ದದ್ದು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಖಾರ ಇದ್ದದ್ದು ಮೆಣ್ಸಿನ ಪುಡಿನೂ ನಾವು ಯೂಸ್ ಮಾಡೇವಿ.
ನೋಡಿರಿ, ಈಗ ಎರಡು ಥರ ಖಾರ ಹಾಕಿದ್ವಿ. ನೆಕ್ಸ್ಟ್ ಒಂದು ಶೇರ್ನ್ಯಾಗ ಒಂದು ಅರ್ಧ ಶೇರ್ ಅಥವಾ ಒಂದು ಶೇರ್ ನಾವು ಬೆಳ್ಳುಳ್ಳಿನ ಸ್ವಚ್ಛ ಮಾಡಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ. ನೋಡಿರಿ, ಕಾಸಿದ ಎಣ್ಣೆ ಹಾಕತ್ತೀವಿ, ಬೆಳ್ಳುಳ್ಳಿ ಮತ್ತು ಕಾಸಿದ ಎಣ್ಣೆ. ನೀವು ಕಾಸಿದ ಎಣ್ಣೆ ಸ್ವಲ್ಪ ಉಗುರು ಬೆಚ್ಚಿರುವಾಗ ಬೆಳ್ಳುಳ್ಳಿ ಜಜ್ಜಿದ್ದನ್ನು ಹಾಕಿ ಆ ಎಣ್ಣೆ ಒಳಗೆ ಹಾಕಿ ಹಾಕ್ಬೋದು. ಹಿಂಗೆ ಹಾಕತ್ತೇವೆ ರೀ. ಎರಡು ಥರ ಹಿಂಗೆ ಸಿಗ್ತಾವೆ, ಎರಡು ಥರ ಹಿಂಗೆ ಹಾಕತ್ತೀವಿ. ಒಂದು ಹಿಂಗಡ, ಇದು ಹಿಂಗಡ್ರಿ, ಹಿಂಗಡ ಅಂತಾರೆ. ಇದನ್ನು ಜಜ್ಜಿ ಪುಡಿ ಮಾಡಿ ಇದನ್ನು ಹಾಕತ್ತೀವಿ. ಇವನ್ನೆಲ್ಲ ಹಾಕೋದ್ರಿಂದ ಉಪ್ಪಿನಕಾಯಿ ಬಿರುಸಾಗ್ತಾವೆ ರೀ. ಈಗ ಕಲಸಾತೀವಿ. ಭಾಳ ಇರೋದ್ರಿಂದ ಅವನ್ನ ಚಮಚೆಯಲ್ಲೇ ನಾವು ಕಲ್ಸೋಕ್ಕಾಗಲಿಲ್ಲ ಅಂಥೇಳಿ ಅವನ್ನ ಬುಟ್ಟಿ ಎತ್ವಿ ನಾವು ಗಲ್ಸಾತೀವಿ. ನಮ್ಮ ಸೈಡೆಲ್ಲ ಈ ಉಪ್ಪಿನಕಾಯಿ ಅದು ಭಾಳ ಹಾಕ್ತಾರೆ ರೀ ಉತ್ತರ ಕರ್ನಾಟಕದ ಕಡೆ, ಮಲೆನಾಡ ಭಾಳ ಉಪ್ಪಿನಕಾಯಿ ಹಾಕ್ತಾರೆ ನಮ್ಮ ಕಡೆ ಎಲ್ಲ. ನೋಡಿರಿ, ಕಲ್ಸಾತೇವಿ ಉಪ್ಪಿನಕಾಯಿ. ಸುಣ್ಣನೂ ಹಾಕ್ತಾರೆ ರೀ, ಅದನ್ನು ನಾವು ಸುಣ್ಣ ಹಾಕಿಲ್ಲ ಇದ್ರಾಗ. ಬರೀ ಉಪ್ಪು, ಖಾರ, ಅರ್ಶಿಣ ಪುಡಿ, ಹಿಂಗ ಹಿಂಗಡ ಮತ್ತು ಎಣ್ಣೆ, ಬೆಳ್ಳುಳ್ಳಿ, ಸಾಸ್ವೆ ಪುಡಿ. ಸಾಸ್ವೆ ಪುಡಿ ಹಾಕೋದ್ರಿಂದ ಚಟ್ಟು ಹೆಚ್ಚಾಗ್ತೈತೆ ರೀ ಮತ್ತು ಬಿರುಸಾಗ್ತಾವೆ ಉಪ್ಪಿನಕಾಯಿ. ಒಂದು ಸಲ ಮಾಡಿ ನೋಡಿರಿ, ಭಾಳ ಮಸ್ತ್ ಆಗ್ತಾವೆ ಉಪ್ಪಿನಕಾಯಿ. ಇವನ್ನ ನಾವು ಎರಡು ವರ್ಷ ಮಟ್ಟ ಇಟ್ಟರೂ ಇವು ಕೆಡಂಗಿಲ್ಲ ಉಪ್ಪಿನಕಾಯಿ. ಮತ್ತು ನೀರು ಮಾತ್ರ ಇವಕ್ಕೆ ಹಚ್ಚಬಾರ್ದು. ಉಪ್ಪಿನಕಾಯಿ ನಾವು ತಗೊಳ್ಳುವಾಗ ತಕ್ಕೋಬೇಕು, ತಿನ್ನಬೇಕು ಅಂತಂದಾಗ ನಾವು ಕೈ ಇದು ಹಾಕಬಾರ್ದು, ಚಮಚಲಿನ ತೊಗೋಬೇಕು. ನೋಡಿರಿ, ಉಪ್ಪಿನಕಾಯಿ ರೆಡಿ ಆಯ್ತು. ನಾವು ಶಾರ್ಟ್ ವಿಡಿಯೋದಾಗ ಹೆಂಗೆ ಉಪ್ಪಿನಕಾಯಿ ಎಲ್ಲ ಒಡಿಬೇಕು, ಮಾವಿನಕಾಯಿ ಒಡಿಬೇಕು ಅನ್ನೋದನ್ನು ನಾನು ಶಾರ್ಟ್ ವಿಡಿಯೋದಾಗ ಹಾಕಿದ್ದೀನಿ. ನೋಡಿರಿ, ಸಪೋರ್ಟ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. Thank you.